ಕಳೆದ ಭಾನುವಾರ ಮೈಸೂರಿನಲ್ಲಿ ನಡೆದಿದ್ದ ಮದುವೆ. ಖಾಸಗಿ ಕಂಪನಿಯಲ್ಲಿ I T ಉದ್ಯೋಗಿ ಆಗಿದ್ದ ಶಶಾಂಕ್ ಜಾರ್ಖಂಡ್ ಮೂಲದ ಯುವತಿ ಆಶ್ನಾರನ್ನ ವಿವಾಹವಾಗಿದ್ರು. ಮೈಸೂರಿನ ರೆಸಾರ್ಟ್ ಒಂದರಲ್ಲಿ ನೆರವೇರಿದ ಮದುವೆ. ಮದುವೆ ದಿನವೂ ಸ್ವಲ್ಪ ಜ್ವರ ಎಂದಿದ್ದ ಶಶಾಂಕ್ ಸ್ನೇಹಿತರೊಂದಿಗೆ ಹೇಳಿಕೊಂಡಿದ್ದ ಮೃತ ಯುವಕ. ನಿನ್ನೆ ಬೆಂಗಳೂರಿನ ನಿವಾಸದಲ್ಲಿ ಕಾಣಿಸಿಕೊಂಡಿರುವ ಎದೆ ನೋವು. ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದ ಪೋಷಕರು, ಆದರೆ ಅಷ್ಟೊತ್ತಿಗಾಗಲೇ ಮೃತಪಟ್ಟಿದ್ದ ಶಶಾಂಕ್.
ಮಾಡಿದ್ವಿ. ಭಾನುವಾರ ಬೆಳಗ್ಗೆ ಮದುವೆ ಎಲ್ಲ ಅಲ್ಲಿ ಅರೇಂಜ್ಮೆಂಟ್ಸ್ ಮಾಡಿ ಚೆನ್ನಾಗಿ ಮಾಡಿದರು ತುಂಬ. ಮದುವೆನೂ ಚೆನ್ನಾಗಾಯಿತು. ಅಂದರೆ ತುಂಬ ಹತ್ರದವ್ರಿಗೆ ಅಷ್ಟೇ ಹೇಳ್ಕೊಂಡಿದ್ದೀನಿ ಕಾರ್ತಿ ಅಂತ ಅಂದ್ಬಿಟ್ಟು ಅರೇಂಜ್ಮೆಂಟ್ಸ್ ಚೆನ್ನಾಗಿ ಮಾಡಿ ಗ್ರ್ಯಾಂಡಾಗೇ ಆದ. ಬಟ್ ತುಂಬ ಹತ್ರದವ್ರಿಗಷ್ಟೇ ಹೇಳ್ಕೊಂಡಿದ್ದೀವಿ ಅಂತೇಳಿ ಆದ ಮದುವೆನ. ಮದುವೆ ದಿವಸ ಒಂದು ಸ್ವಲ್ಪ ಜ್ವರ ಇದೆ ಅಂದ ಬೆಳಿಗ್ಗೆ, ತೋರಿಸ್ಕೊ ಫಸ್ಟು ಅಂತ ಹೇಳಿದ್ವಿ ಅವಾಗೂ. ಇಲ್ಲ ಜ ಮಾತ್ರೆ ತೊಗೊಂಡಿದ್ದೀನಿ ಆಮೇಲೆ ನೋಡ್ತೀನಿ ಅಂತಂದ ಸ್ವಲ್ಪ. ಅದು ಬಿಟ್ಟರೆ ನೋ ತುಂಬ ಚೆನ್ನಾಗೇ ಇದ್ದ, ಆ್ಯಕ್ಟಿವ್ ಆಗಿದ್ದ, ಮದುವೆ ದಿವಸನೂ ಚೆನ್ನಾಗಿದ್ದ. ಅದು ಏನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ ಒಟ್ಟಿನಲ್ಲಿ. ನಮಗೆ ನೆನ್ನೆ ನೈಟಿಂದನೇ ಯಾರಿಗೂ ಗಾಬರಿ ಥರ ತೊಗೊಬಿಟ್ಟಿದ್ದಾರೆ ಎಲ್ಲರೂ. ನನ್ನ ಫ್ರೆಂಡ್ಸ್ ಎಲ್ಲ ದೂರ ದೂರ ಮದುವೆ ಮುಗಿಸ್ಕೊಂಡು ಹೋಗಿದ್ದಾರೆ. ಶಿವಮೊಗ್ಗ, ಅಲ್ಲಿ ಚಾಮರಾಜನಗರದಲ್ಲಿ ಒಬ್ಬ ಮದುವೆ, ಮತ್ತು ಇನ್ನೊಬ್ಬ ತಮಿಳ್ನಾಡಿಂದ ಇದ್ದಾನೆ. ಎಲ್ಲ ಹೊರಟಿದ್ದಾರೆ ನೈಟೇ, ಬರ್ತಾಯಿದ್ದಾರೆ ಇನ್ನೊಂದು ಸ್ವಲ್ಪ ಹೊತ್ತು. ಅದೇ ಈ ವಯಸ್ಸಲ್ಲಿ ಏನು ಈ ಥರ ಅನ್ಎಕ್ಸ್ಪೆಕ್ಟೆಡ್ ಅಂತ ಗೊತ್ತಾಗ್ತಿಲ್ಲ. ಇದು ಮ್ಯಾಸಿವ್ ಅರೆಸ್ಟ್ ಅಂತ, ಅಂದರೆ ಕಾರ್ಡಿಯಾಕ್ ಅರೆಸ್ಟೇ ಬೇರೆ ಆಗುತ್ತೆ. ಕಾರ್ಡಿಯಾಕ್ ಅರೆಸ್ಟ್ ಆದ್ರೆ ಒನ್ ಅವರ್ ಟೈಮ್ ಇರುತ್ತೆ ನಮಗೆ ಹಾಸ್ಪಿಟ್ಲಿಗೆ ಹೋಗಿ ರಿಕವರ್ ಮಾಡ್ಕೊಳ್ಳೋಕ್ಕೆ. ಇದು ಮ್ಯಾಸಿವ್ ಅರೆಸ್ಟು, ಐದರಿಂದ ಹತ್ತು ನಿಮಿಷ ಹಾರ್ಟ್ ಕಂಪ್ಲೀಟ್ ಬ್ಲಾಕ್ ಆಗಿರುತ್ತೆ. ಸೊ ಇದು ಮೊದಲಿಂದ ನೋಟಿಸ್ ಆಗಿರಲ್ಲ. ಈ ನಮ್ಮ ಫುಡ್ ಸ್ಟೈಲಿಂದನೋ ಅಥವಾ ಈ ಥರ ಹಿಂಗೆ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಹೇಳ್ತೀವಲ್ಲ, ಇವು ಜಾಸ್ತಿ ವರ್ಕಿಂಗ್ ಜಾಗದಲ್ಲಿ ಕೂತೇ ಇರೋದು ಇದೆಲ್ಲ ಮಾಡ್ತಿರ್ತೀವಲ್ಲ, ಇದರಿಂದ ಹಿಂಗಾಗಿರುತ್ತೇನೋ ಅಂತ ಒಂದೊಂದು ಅನ್ಸುತ್ತೆ. ಬಟ್ ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಎಷ್ಟು ಜನ ಕೂತಿರ್ತಾರೆ, ಲಕ್ಷಾಂತರ ಜನ ಕೂತ್ಕೊಂಡೇ ಕೆಲಸ ಮಾಡೋದು ಬೆಳಗ್ಗೆಯಿಂದ ಸಂಜೆ. ಬಟ್ ಯಾರಿಗೆ ಹೆಂಗೆ ಅಂತ ಹೇಳಿ ಹೇಳೋಕ್ಕಾಗಲ್ಲ. ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಭಾನುವಾರ ಶನಿವಾರ ನೈಟ್ ರಿಸೆಪ್ಷನ್ ಆಗಿ ಭಾನುವಾರ ಬೆಳಗ್ಗೆ ಮದುವೆ ಆಯಿತು. ಈಗ ಎರಡು ದಿವಸ ಆಗಿದೆ, ಮೂರು ದಿವಸ ಮದುವೆ ಆಗಿ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ಸ್ ಮಾಡಿ ಮದುವೆ ಆದ. ತುಂಬ ಮನಸ್ಸಿಗೆ ಹತ್ರವಾದವ್ರನ್ನಷ್ಟೇ ಕರೆದಿದ್ದೀವಿ ಕಾರ್ತಿ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ದ ಅವನು. ಮದುವೆಗೆ ಇನ್ವೈಟ್ ಮಾಡಿದಾಗ ತುಂಬ ನನ್ನ ಮನಸ್ಸಿಗೆ ಯಾರ್ಯಾರು ಹತ್ರವಾಗಿರ್ತಾರೆ ಅವ್ರನ್ನಷ್ಟೇ ಕರೆದಿದ್ದೀನಿ, ಯಾರನ್ನೂ ಜಾಸ್ತಿ ಜನ ಕರೆದಿಲ್ಲ ಅಂದ. ಬಟ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿ ನೋಡಿದ್ರೆ ಮದುವೆ ಆಗಿ ಎರಡು ದಿವಸಕ್ಕೆ ದೇವ್ರು ಬಿಟ್ಕೊಟ್ಟಿಲ್ಲ ಅವನ್ನ. ಮದುವೆ ದಿನ ಕೂಡ ಹೇಳ್ದ, ಒಂದು ಸ್ವಲ್ಪ ಜ್ವರ ಇದೆ ಕಣೋ, ಸ್ವಲ್ಪ ಸುಸ್ತಾಗ್ತಿದೆ ಅಂತ. ಮದುವೆ ಮುಗಿದ ಮುಗಿದ ತಕ್ಷಣ ಫಸ್ಟ್ ಹೋಗಿ ತೋ ತೋರಿಸ್ಕೊಳ್ಳೋ, ಚೆಕ್ ಮಾಡಿಸ್ಕೊಳ್ಳೋ ಅಂತಲೂ ಹೇಳಿದ್ವಿ. ಹ್ಞೂ ಅಂತ ಅಂದ. ಅದಾದ್ಮೇಲೆ ಎಲ್ಲ ಮುಗೀತು, ಚೆನ್ನಾಗಾಯ್ತು. ಮದುವೆಯಲ್ಲಿ ಏನು ತೊಂದರೆ ಆಗಿಲ್ಲ, ಎಲ್ಲ ಚೆನ್ನಾಗಾಯಿತು. ಸಡನ್ನಾಗಿ ನಿನ್ನೆ ಸಂಜೆ ನೈಟ್ ನೋಡಿದ್ರೆ ಈ ಥರ ವಿಚಾರ ಕೇಳ್ಪಟ್ವಿ. ಸೊ ಇದನ್ನು ನಮಗೂ ಅರಗಿಸ್ಕೊಳಕ್ಕೆ ಆಗ್ತಿಲ್ಲ, ಏನಾಗ್ತಿದೆ ಅಂತ ಅಂದ್ಬಿಟ್ಟು. ಈ ಯಂಗ್ ಏಜಲ್ಲಿ ಈ ಥರ ಎಲ್ಲ ಆಗೋದನ್ನು, ಅದರಲ್ಲೂ ಅವ್ರ ತಾಯಿ ಯಾವ ಥರ ಡೈಜೆಸ್ಟ್ ಮಾಡ್ಕೊತಾರೆ, ಈಗ ಮದುವೆ ಬೇರೆ ಆಗಿದ್ದಾನೆ ಹೊಸ, ಅವ್ರದ್ದು ಹೆಂಡತಿ ಯಾವ ಥರ ಡೈಜೆಸ್ಟ್ ಮಾಡ್ಕೊತಾರೆ ಅನ್ನೋದನ್ನು ನಮಗೆ ನೆನೆಸ್ಕೊಳ್ಳೋಕ್ಕೂ ಆಗ್ತಿಲ್ಲ.
ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಇದು ಇಷ್ಟು ಶಾರ್ಟ್ ಟೈಮಲ್ಲೇ ಆಯ್ತಲ್ಲ, ಏನು ಅಂತೀರಿ ಇದು ಹಾರ್ಟ್ ಅಟ್ಯಾಕ್?
ಅದೇ ಇಷ್ಟು ಶಾರ್ಟ್ ಟೈಮಲ್ಲಿ ಅಂತ ಅಂದರೆ ಅದು ಹಾರ್ಟ್ ಅಟ್ಯಾಕ್ ಆಯ್ತು. ಕಾರ್ಡಿಯಾಕ್ ಅರೆಸ್ಟ್ ಅಂತ ಅಂದರೆ ಬೇರೆ. ಕಾರ್ಡಿಯಾಕ್ ಅರೆಸ್ಟ್ ಆದರೆ ನಮಗೆ ಒಂದರಿಂದ ಎರಡು ಗಂಟೆ ಟೈಮ್ ಕಾಲಾವಕಾಶ ಇರುತ್ತೆ ಎದೆ ನೋವು ಬಂದ ಮೇಲೆ. ಸೊ ಆ ಎರಡು ಅವರಲ್ಲಿ ನಾವು ಬಂದ್ಬಿಟ್ಟು ಹಾಸ್ಪಿಟ್ಲು ಅಥವಾ ಇನ್ನೊಂದು ಕಡೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು. ಇದು ಬಂದ್ಬಿಟ್ಟು ಅವ್ರು ಹೇಳ್ತಿರೋ ಪ್ರಕಾರ ಸಡನ್ನಾಗಿ ಎದೆ ನೋವು ಬಂತು. ಎದೆ ನೋವು ಬಂದ ಮೇಲೆ ಅವರು ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ within half an hour. So ಆ ಅರ್ಧ ಗಂಟೆ ಕೂಡ ಟೈಮ್ ಸಿಕ್ಕಿಲ್ಲ ಅಂದರೆ ಇದು ಮ್ಯಾಸಿವ್ ಅರೆಸ್ಟ್ ಅಂತ ಹೇಳ್ತೀವಿ. ಸೊ ಹಾರ್ಟ್ ಕಂಪ್ಲೀಟ್ ಬ್ಲಾಕ್ ಆದಾಗ ಈ ಥರ ಕಂಡೀಷನ್ಸ್ ಆಗುತ್ತೆ, ಮ್ಯಾಸಿವ್ ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳ್ತೀವಿ. ಸೊ ಇದು ಯಂಗ್ ಏಜಲ್ಲಿ ಏನಕ್ಕೆ ಕಂಡುಬರುತ್ತೆ ಗೊತ್ತಿಲ್ಲ. ಈ ಥರ ಎಲ್ಲ ಕಂಡೀಷನ್ಸಲ್ಲಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇತ್ತು ಅಂತಂದರೆ ಕೆಲವೊಂದು ಸಲ ಆಗ್ತಿರುತ್ತೆ. ಬಟ್ ದುರ್ದೈವ ಅಂತ ಹೇಳ್ಕೋಬೇಕಷ್ಟೇ. ಎಷ್ಟು ಜನ ಸೆಡೆಂಟ್ರಿ ಲೈಫ್ ಸ್ಟೈಲಲ್ಲಿ ಇರ್ತಾರೆ ಇವಾಗ? ಎಷ್ಟು ಅಂದರೆ ನಾವು ತಿಂತಾ ಇರೋ ಆಯಿಲು ಆಯಿಲು ನಾವು ತಿಂತಾ ಇರೋ ಆಯಿಲು ನಾವು ತಿಂತಾ ಇರೋ ಅನ್ನ, ಇದೆಲ್ಲದ್ರಲ್ಲೂ ನಮಗೆ ಒಳ್ಳೆ ಅಂಶಗಳು ಇಲ್ಲದೆ ಇರೋದ್ರಿಂದ ಈ ಥರ ಹಾರ್ಟ್ ಬ್ಲಾಕೇಜ್ ಕಾಣಿಸ್ಕೊಳ್ಳುತ್ತೆ ಅಂತ ಎಲ್ಲ ಕಡೆಯಿಂದನೂ ಡಾಕ್ಟರ್ಸ್ ಅಭಿಪ್ರಾಯ ಇದು. ಬಟ್ ಈ ಏಜಲ್ಲಿ ಇವ್ನಿಗೆ ಈ ಥರ ಆಗಿರೋದು ನಾವು ನುಂಗಲಾರದು ಇದು ಅಷ್ಟೇ.
ನಿಮ್ಮ ನಿಮ್ಮ ಹೆಸರು?
ಡಾಕ್ಟರ್ ಕಾರ್ತಿಕ್ ಅಂತ.
ಮೊನ್ನೆ ಮದುವೆ ಆಯ್ತಂತ ನನಗೆ ಗೊತ್ತೇ ಇಲ್ಲ ಇದು.
ಲವ್ ಮಾಡಿಬಿಟ್ಟಿದ್ದ, ನಾನು ಬೇಡ ಅಂತ ಹೇಳಿದ್ದೆ.
ಎಲ್ಲ ಯಾರು?
ಮೊನ್ನೆ ಆಯಿತು, ರಿಸಲ್ಟ್ ಚೆನ್ನಾಗಿದೆ. ಜ್ವರ, ಒಬ್ಬನೇ ಓಡಾಡ್ಬಿಟ್ಟಿದ್ನಲ್ಲ, ಜ್ವರ ಬಂದಿತ್ತು.
ಓ,
ಅದು ಇಂಜೆಕ್ಷನ್ ತಗೊಂಡು ನೆನ್ನೆ ಚೆನ್ನಾಗೇ ಅವನೇ. ಬೆಳಗ್ಗೆ ಏಳು ಗಂಟೆ ಮೇಲೆ ಎದೆ ನೋವು ಬಂದು ಹಾರ್ಟ್ ಅಟ್ಯಾಕ್.
ಏನಪ್ಪ, ಭಾಳ ಆಶ್ಚರ್ಯ.
ಇಪ್ಪತ್ತೆಂಟು ವರ್ಷ ಅಷ್ಟೇ. ಅಂದರೆ ಮಗು ಥರ ಒಳ್ಳೆ ಹುಡುಗ ಅವನು.
ಇಲ್ಲೇ ಮಾಡ್ತೀರಾ?
ಇಲ್ಲಿ ನಮ್ಮ ಜಮೀನು ಹತ್ರ ಮಾಡ್ತೀವಿ.
ಬರೋಕ್ಕಾಗಿಲ್ಲ, ತಪ್ಪು ಕಾಲಾಗಲ್ಲ.
ಹಾಂ, ಇಲ್ಲಿ ಬಂದಿದ್ರು.
ಹಾಂ.
ನಿಧಾನ.
ಬಚಾವಾಯಿತು. ಎಲ್ಲ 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 ಉಜ್ಜಿ ಮಾಡಿ ಎಲ್ಲ ಆಗಿ ಆಸ್ಪತ್ರೆಗೆ ಹೋದ್ರು.
ಉಜ್ಜಿ ಮಾಡುವಂಥ ಇನ್ಸ್ಪೆಕ್ಟರ್ ಉಜ್ಜಿ ಮಾಡುವಂಥವ್ರು ಇದ್ದಾರಾ?
ಇಲ್ಲ, ಮಂಜನ ಮನೆ ಊಟ ಒಳ್ಳೆ ಅಲ್ಲೇ
ಮಂಜನ ಮನೆ, ಒಳ್ಳೆಕೆರೆ ಮಂಜನ ಮನೆ, ಇವರು ಎಲ್ಲ ಇದ್ರು.
ಐದಾರು ಜನ ಇದ್ರು. ಎಲ್ಲ ಹೋಯ್ತು. ಊಟ.
ಎಲ್ಲೇ ಹೋಗಿದ್ರು?
ಹ್ಞೂ,
ಆರೋಗ್ಯವಾಗಿದ್ದ. ಮೊನ್ನೆ ಮೈಸೂರಲ್ಲಿ ಎರಡನೇ ತಾರೀಕು ರೆಸಾರ್ಟಲ್ಲಿ ಮದುವೆನೂ ಕೂಡ ಆಯಿತು.
ಆಫ್ ಮಾಡಿ.
ಸ್ವಲ್ಪ ಜ್ವರ ಬಂತು, ಇಂಜೆಕ್ಷನ್ ತಗೊಂಡು ಬೆಂಗಳೂರಲ್ಲಿ ಇಂಜೆಕ್ಷನ್ ತೊಗೊಂಡಿದ್ದು. ಮಧ್ಯಾಹ್ನ ಮೇಲೆ ಚೆನ್ನಾಗೇ ಇದ್ದ ನಿನ್ನೆ. ಅಂದರೆ ಏಳು ಗಂಟೆ ಮೇಲೆ ಎದೆ ನೋವು ಅಂತ ಹೇಳಿ ಹಾರ್ಟ್ ಅಟ್ಯಾಕ್.
ಸಂಜೆ
ಸಂಜೆ, ಸಾಯಂಕಾಲ ಹಾರ್ಟ್ ಅಟ್ಯಾಕ್ ಆಗಿದೆ.
ಯಾ ಯಾವ ಹಾಸ್ಪಿಟ್ಲಲ್ಲಿ?
ಕಾವೇರಿ ಹಾಸ್ಪಿಟಲ್, ಬೆಂಗಳೂರು.
ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿ ಇರೋದು ಅದು?
ಅಲ್ಲೇ ಎಚ್ ಎಸ್ ಆರ್ ಇದ್ರ.
ಎಚ್ ಎಸ್ ಆರ್ ಲೇಔಟಲ್ಲಿ.